ಕಾಫಿಲ್ಯಾಂಡ್ ಎಫ್ಸಿ ಪ್ರಸ್ತುತಪಡಿಸುವ ಪ್ರೊ ಸಾಕರ್ ಲೀಗ್ ಸೀಸನ್ ಮೂರು ಚಿಕ್ಕಮಗಳೂರಿನಲ್ಲಿ ಸ್ಥಳೀಯ ಫುಟ್ಬಾಲ್ ಪ್ರತಿಭೆಯನ್ನ ಬೆಳೆಸಲು ಮತ್ತು ಅಭಿವೃದ್ಧಿಪಡಿಸಲು ವಿನ್ಯಾಸಗೊಳಿಸಲಾದ ಪ್ರಮುಖ ಫುಟ್ಬಾಲ್ ಫ್ರಾಂಚೈಸ್ ಪಂದ್ಯಾವಳಿಯಾಗಿದ್ದು, ಸೆಪ್ಟೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೇಳು, ಇಪ್ಪತ್ತೆಂಟು ಹಾಗೂ ಅಕ್ಟೋಬರ್ ನಾಲ್ಕು ಮತ್ತು ಐದರಂದು ಮಧ್ಯಾಹ್ನ ಎರಡರಿಂದ ರಾತ್ರಿ ಹತ್ತರವರೆಗೆ ಟರ್ಫ್ ಕ್ಲಬ್ ಚಿಕ್ಕಮಗಳೂರಿನಲ್ಲಿ ನಡೆಯಲಿದೆ ಎಂದು ಕಾಫಿಲ್ಯಾಂಡ್ ಎಫ್ಸಿ ಮತ್ತು ಪ್ರೊ ಸಾಕರ್ ಲೀಗ್ ಕಾರ್ಯದರ್ಶಿ ಲೆಕ್ಸಿ ತಿಳಿಸಿದರು.
ಲೀಗ್ ಬಗ್ಗೆ ಹೇಳೋದಾದ್ರೆ, ಸೊ ಇದು ಪ್ರೋ ಸಾಕರ್ ಲೀಗ್ ಅಂತ. ಸೊ ಇದು ಏನು ಮಾಡಿ ಏನು ಪ್ಲಾನ್ ಮಾಡ್ಕೊಂಡಿದ್ದೀವಿ ಅಂದರೆ, ಚಿಕ್ಕಮಂಗ್ಳೂರಲ್ಲಿರೋ ಎಲ್ಲ ಫುಟ್ಬಾಲ್ ಪ್ಲೇಯರ್ಸಿಗೆ ಒಂದು ಪೂಲಲ್ಲಿ ಮಾಡಿಬಿಟ್ಟು ಎಂಟು ಜನ ಓನರ್ಸ್ ಇದ್ದಾರೆ. ಎಂಟು ಜನ ಓನರ್ಸಿಗೂ, ಎಂಟು ಜನ ಟೀಮ್ ಓನರ್ಸು ಅಷ್ಟು ಜನ ಪ್ಲೇಯರ್ಸ್ನ ಬಿಡ್ಡಿಂಗ್ ಮೂಲಕ, ಆ, ಬೇರೆ ಬೇರೆ ಪಾಯಿಂಟ್ಸ್ ಬಿಡ್ಡಿಂಗ್ ಮೂಲಕ ಬೇರೆ ಬೇರೆ ಟೀಮ್ಸ್ಗೆ ಬಿಡ್ ಮಾಡ್ತಾರೆ. ಸೊ ಮತ್ತೆ ಪ್ರತಿ ಟೀಮಲ್ಲೂ ಒಬ್ಬೊಬ್ಬ ಚಿಕ್ಕಮಗಳೂರು ಹೊರಗಡೆ ಪ್ಲೇ ಹೊರಗಡೆಯಿಂದ ಹೊರಡ ಒಬ್ಬ ಪ್ಲೇಯರು ಆ ಟೀಮಲ್ಲಿ ಆಡ್ತಾರೆ. ಸೊ ಓವರ್ ಆಲ್ ಏನು ಪ್ಲಾನ್ಸ್ ಅಂದರೆ, ಚಿಕ್ಕಮಗಳೂರು ಫುಟ್ಬಾಲ್ ಡೆವಲಪ್ಮೆಂಟಿಗೋಸ್ಕರ ಈ ಥರ ಮಾಡ್ತಿದ್ದೀವಿ. ಇದ್ರ ಜೊತೆ under fifteen, under twelve and under ten ಮಕ್ಕಳಿಗೆ ಮೂರು ಅಕಾಡೆಮಿ ಇದೆ ಚಿಕ್ಕಮಂಗ್ಳೂರಲ್ಲಿ: Coffee Land football football club, Chikmagalur football academy and Real Chikmagalur football academy ಅಂತ. ಈ ಮೂರು ಅಕಾಡೆಮಿ ಮಕ್ಕಳಿಗೂ under ten, under twelve and under fifteen ಎಲ್ಲರಿಗೂ ಮ್ಯಾಚಸ್ ಆಗ್ತಾ ಇರುತ್ತೆ. ಸೊ ಈ ಮ್ಯಾಚಸ್ ಬಂದು ಸೆಪ್ಟೆಂಬರ್ ಇಪ್ಪತ್ತರಿಂದ ಶುರು ಆಗುತ್ತೆ. ಪ್ರತಿ ಶನಿವಾರ, ಭಾನುವಾರ ಆ, ಮೂರು ವಾರ ಆಗುತ್ತೆ. ಸೆಪ್ಟೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೇಳು, ಇಪ್ಪತ್ತೆಂಟು ಹಾಗೂ ನಾಲ್ಕು, ಐದು. ವೆನ್ಯೂ ಬಂದ್ಬಿಟ್ಟು ಟರ್ಫ್ ಕ್ಲಬ್, ಉಂಡೆದಾಸರಳ್ಳಿ ಅಲ್ಲಾಗ್ತಾ ಇರುತ್ತೆ. ಸೊ ಇದು ಲೀಗಿಂದು ಕಂಪ್ಲೀಟ್ ಡೀಟೇಲ್ಸ್ ಇದು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಂಟು ಫ್ರಾಂಚೈಸಿಗಳು ಮೂರು ವಾರಾಂತ್ಯಗಳಲ್ಲಿ ಸ್ಪರ್ಧಿಸುತ್ತಿವೆ. ಪ್ರತಿ ಫ್ರಾಂಚೈಸಿ ರೌಂಡ್ ರಾಬಿನ್ ಸ್ವರೂಪದಲ್ಲಿ ಏಳು ಪಂದ್ಯಗಳನ್ನು ಆಡುತ್ತದೆ. ಅಗ್ರ ತಂಡಗಳು ಫೈನಲ್ಗೆ ಮುನ್ನಡೆಯುತ್ತವೆ ಎಂದರು.
ಜಾವಾ ಸಿಟಿ ಎಫ್ ಸಿ ಅಂತ, ಇನ್ನೊಂದು ಆಮ್, ಚಿಕ್ಕಮಗಳೂರು ಟಸ್ಕರ್ಸ್ ಅಂತ ಒಂದು ಟೀಮು, ರುದ್ರ ಎಫ್ ಸಿ ಇದೆ, ಮ- ಮೂಡಿಗೆರೆ ಯುನೈಟೆಡ್, ಆ, ಏಕದಂತ ಎಫ್ ಸಿ, ಅದಾದಮೇಲೆ ನಿಮಗೆ O L G O L G Planters, Malnad Kickers and one more team, Play three sixty five. So ಇಷ್ಟು ಎಂಟು ಟೀಮ್ಗಳು ಸೇರಿಬಿಟ್ಟು ಒಂದು ಟ್ರೋಫಿಗೋಸ್ಕರ ಸೆಣಸಾಡ್ತಿದ್ದೀವಿ ನಾವೆಲ್ಲ.
ಎಲ್ಲ ಅಲ್ಲೇ.
ಎಷ್ಟು ಮೂವತ್ತು ಸಾವಿರ ಪಾಯಿಂಟ್ಸ್ ಅಂತ ಕೊಡ್ತೀವಿ. ಅದರಲ್ಲಿ ಇಷ್ಟು ಪ್ಲೇಯರ್ಸ್ ಅಂತ ನಾವು ಬಿಡ್ ಮಾಡ್ಬೋದು. ಒಬ್ಬೊಬ್ಬ ಪ್ಲೇಯರ್ ಇಷ್ಟಿಷ್ಟು ಅಂತ. ಒಬ್ಬೊಬ್ರಿಗೆ ಜಾಸ್ತಿ ಹೋಗುತ್ತೆ. ಒಳ್ಳೆ ಪ್ಲೇಯರ್ ಇದ್ದರೆ ಐದು ಸಾವಿರ, ಆರು ಸಾವಿರ ಇದಕ್ಕೆ ಹೋಗುತ್ತೆ. ಬಟ್ ಮೂವತ್ತು ಸಾವಿರದ ಒಳಗಡೆ ನಾವು ಅವ್ರನ್ನ ಪಿಕ್ ಮಾಡ್ಬೋದು.
ಎಲ್ಲ ಪ್ಲೇಯರ್ಸ್ ಟ್ಯಾಲೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ, ಏನು ಪಾಯಿಂಟ್ಸ್ ನೀವು ಬಿಡ್ ಮಾಡ್ತೀರಾ.
ಬಟ್ ಏಯ್ಟ್ ಓನರ್ಸ್ಗೂ ಗೊತ್ತಿರುತ್ತೆ ಪ್ಲೇಯರ್ಸ್ ಹೆಂಗೆ ಹೇಗೆ ಆಡ್ತಾನೆ ಅಂತ. ಎಲ್ಲರೂ ಅವ್ರ ಮೇಲೆ ಬಿಡ್ಡಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ಒಳ್ಳೆ ಪ್ಲೇಯರ್ ಜಾಸ್ತಿ ಹೋಗುತ್ತೆ.
ಮೇಜರ್ಲಿ ಪ್ರತಿ ಟೀಮಲ್ಲೂ ಒಂದೊಂದು ಫಾರಿನ್ ಪ್ಲೇಯರ್ನ ಇನ್ಕ್ಲೂಡ್ ಮಾಡಿದ್ವಿ. ಫಾರಿನ್ ಪ್ಲೇಯರ್ ಅಂದ್ರೆ ಔಟ್ಸೈಡ್ ಚಿಕ್ಕಮಂಗ್ಳೂರು ಅಂತ, ಚಿಕ್ಕಮಂಗ್ಳೂರು ಹೊರಗಡೆ ನಾವು ಫಾರಿನ್ ಅಂತ ಕನ್ಸಿಡರ್ ಮಾಡ್ತಿದೀವಿ. ಇದರ ಏನಾಗ್ತಿದೆ ಅಂದ್ರೆ, ಕೆಲವು state players, national players include ಆಗಿದ್ದಾರೆ. ಕೆಲವು ಕೂರ್ಗಿಂದ ಇದ್ದಾರೆ, ಬ್ಯಾಂಗ್ಳೂರಿಂದ ಪ್ಲೇಯರ್ಸ್ ಇದ್ದಾರೆ. ಸೊ ಇವ್ರು ಬಂದಾಗ ಏನಾಗುತ್ತೆ ಅಂದ್ರೆ, ಇವರು ಅವ್ರ ಹತ್ರ ಇರೋ ಎಕ್ಸ್ಪೀರಿಯನ್ಸ್ನ, ಅನುಭವನ ಬಂದ್ಬಿಟ್ಟು ನಮ್ಮ ಹತ್ರ ಶೇರ್ ಮಾಡ್ಕೊಳ್ತಾರೆ. ಸೊ ಅವ್ರು ನಮ್ಮ ಜೊತೆ ಆಡಿದಾಗ ನಮ್ಮ ಹುಡುಗರು ಬೆಳೀತಾರೆ ಅಂತ ಹೇಳ್ಬಿಟ್ಟು ಈ ಕಾನ್ಸೆಪ್ಟ್ನ ಮಾಡ್ಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಅದ್ವಿತ್ K R, Ajit S K, Basavaraj, Vikas ಉಪಸ್ಥಿತರಿದ್ದರು.